ಎಲ್ಲ ರಾಜ ರಾಣಿಯರಿಗೆ ನಮಸ್ಕಾರ.
ಹಲೋ, ನಮಸ್ತೆ. ಎಂತ ಮಾಡೋದು, ಈ ಸರಿ ಕನ್ನಡದಲ್ಲಿ ಕಮೆಂಟ್ರಿ ಕೇಳ್ತಾ ಇದ್ದೇನೆ ನಾನು. ಯಾವಾಗಲೂ RCB ಇರೋ ಮ್ಯಾಚ್ ಎಲ್ಲ ಅಂದರೆ ಲಾಸ್ಟ್ 5 ಓವರ್ ಇದ್ದಾಗ ನೋಡ್ಲಿಕ್ಕೆ ಬರ್ತದೆ, ಒಂದು ಒಳ್ಳೆ ಫೈಟ್ ಇರ್ತದೆ ನೋಡ್ಲಿಕ್ಕೆ, ಒಳ್ಳೆ ಆ ಹೀಟೆಡ್ ಎನ್ವಿರಾನ್ಮೆಂಟ್ ನೋಡ್ಲಿಕ್ಕೆ ಅದೇನೋ ವಿಶೇಷ ಖುಷಿ. ಈ ಸರಿ ಕನ್ನಡದಲ್ಲಿ IPL ನೋಡ್ತಾ ಇದ್ದೇನೆ ನಾನು.
ಸುಯಶ್ ಶರ್ಮಾ ಇನ್ನೊಂದು ಪಿಚ್ ಹಾಕಿರೋದು ನೇಹಲ್ ವಧೇರಾ ಅದನ್ನು ಈಸಿಯಾಗಿ ಸ್ಟ್ಯಾಂಡಿಗೆ ಕಳಿಸಿರೋದು.
ಅಯ್ಯೋ, ಬಂದಾಗಲೇ ಇಟ್ಟ ಮಾರ್ರೆ. ವಧೇರ ವಧೆ ಮಾಡ್ತಾನ ಅಂತ.
ಕಾಮಿಡಿ ಬಾಕ್ಸ್ ಅಲ್ಲಿ ನನ್ನ ಜೊತೆ ಈಗ ಜಾಯ್ನ್ ಆಗಿದ್ದಾರೆ ಭರದ್ವಾಜ್ ಅವರು.
ಸಿಕ್ಸ್ ಇಡ್ತಾ ಇದ್ದಾನೆ, ಎಂತ ಮಾಡು ಸರ್.
ಓವರ್ ಪಿಚ್ ಡೆಲಿವರಿ ಖಂಡಿತ ಹೊಡೆಯೋ ಮೂಡಲ್ಲೇ ಇದ್ರು. ಸೂಪರ್ ಟೈಮಿಂಗ್, ಖಂಡಿತ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಪವರ್ ನ ಜನರೇಟ್ ಮಾಡ್ತಾರೆ ಅಂತ. ಬಟ್ ಸ್ಲಾಟ್ ಅಲ್ಲಿ ಇತ್ತು.
ಈ ಸ್ಪಿನ್ನರಿಗೆ ಬಡ ಬಡ ಇಡ್ತಾ ಇದ್ದಾನೆ, ಇನ್ಯಾವ ಹುಚ್ಚ ಸ್ಪಿನ್ನರ್ ಇವ.
ಅಲ್ಲಿ ಈ ಪಿಚ್ ಅಲ್ಲಿ ಸ್ಲಾಟ್ ಅಲ್ಲಿ ಕೊಟ್ಟರು ಅಂದ್ರೆ ಮಾತ್ರ ಆಪರ್ಚುನಿಟಿ ಇರೋದು. ಕ್ಲಿಯರ್ ಮಾಡ್ತಾ ಇದ್ದಂಗೆನೆ ಒತ್ತಡ ಕಡಿಮೆ ಆಗಿದೆ. ಇಲ್ಲಿ ಎಂಟು ಸ್ಟ್ಯಾಂಡ್ ಎಲ್ಲ ಬಂದಿದೆ.
ಬಂದಾಗ ಬಂದಾಗ ಇಡ್ತಾ ಇದ್ದಾನೆ. ಆಯ್ತು, 23 ಬಾಲಿಗೆ 25 ಆಗಬೇಕು.
ಮ್ಯಾಚ್ ವಿನ್ನಿಂಗ್ ನಾಕ್ ಮಾಡ್ತಾ ಇದೆ ವಧೇರಾ ಅವರು ಬ್ಯಾಟ್ ಇಂದ.
ಪ್ರೆಷರಲ್ಲೇ ಇಳಿದೋಯ್ತು.
10 ಬಾಲಲ್ಲಿ 17 ರನ್, ಹೌದು, 4 ಬಾಲ್ 4 ಬೀಟನ್ ಆಗಿದ್ರು ಅವರು.
ಈ ಓವರಲ್ಲೇ ವಿನ್ ಆಗಲಿಕ್ಕೂ ಸಾಕು. ದೇವಾ, ಏನಾರು ಮಾಡಪ್ಪ ಮ್ಯಾಜಿಕ್.
ಬಟ್ ಆದ್ರೂ ಕೂಡ ಲಾಸ್ಟ್ 3 ಬಾಲ್ಸ್ ಯಾವ ತರ ಆಡಿದ್ದಾರೆ ಸುಯಶ್ ಶರ್ಮಾ ಅಂತ.
ಅಕಸ್ಮಾತ್ RCB ಸೋತ್ರೆ ಅದಕ್ಕೆ ಸಮಸ್ಯೆ ಆಗದಾಗೆ ಮಾಡು ದೇವರೇ.
ಒಂದು 4, 2 6.
ಅಯ್ಯೋ, ಫೋರು.
ಈಗ ಸ್ಲಿಪ್ ಇಲ್ಲ, ಇನ್ನು 4 ರನ್ ಬಾಕಿ. ಇದು ಕೆಪಿ ಪೈಸಾ ಕೊಡ್ತಾ ಇದೆ.
ಯಾವ ಹುಚ್ಚ ಆಯ್ತು. ಇನ್ನು ಕ್ರಿಕೆಟ್ ನೋಡೋದು ಬೇಡ. 22 ಬಾಲಲ್ಲಿ 21
ಬಟ್ ರನ್ಸ್ ಬರ್ತಾ ಇದೆ. ರನ್ಸ್ ಹೇಗೆ ಬರ್ಲಿ ಈ ಹಂತದಲ್ಲಿ ಅಂತ ಹೇಳ್ತಾರೆ ಭರತ್ Punjab.
ಬಿಡಿ, ಅವರು ವಿನ್, Punjab win. RCB ಸೋತ್ರೆ ಏನಾದರೂ RCB ಟೀಮಿಗೆ ಪ್ರಾಬ್ಲಮ್ ಆಗದಾಗೆ ಮಾಡಪ್ಪ.
ಎಂತ ಮಿಸ್ಟ್ರಿ ಅಂತಂದ್ರೆ ಶ್ರೇಯಸ್ ಶರ್ಮಾ ವಿಕೆಟ್ ಕೀಪರ್ ಕೂಡ ಥಿಂಕೇ ಮಾಡಿಲ್ಲ ಸುರೇಶ್. ಬಿದ್ದು ರಫಲಿ ಎಕ್ಸ್ಟ್ರಾಡಿನರಿ ಆಗಿ ತಿರುಗಿದೆ. ಇವ್ರದ್ದು ತಪ್ಪಿಲ್ಲ ಇಲ್ಲಿ.
ಎಂಥದ್ದು
ಸ್ಲಿಪ್ ಇದ್ದಿದ್ರೆ ಅವ್ರ ಕೈಗೆ ಹೋಗಿರೋದು.
ಪ್ಲೇ ಆಫ್ಗೆ ಹೋಗಲಿಕ್ಕೆ ಪ್ರಾಬ್ಲಮ್ ಆಗದಾಗೆ ಮಾಡು.
ಔಟ್ಸೈಡ್ ಆಫ್ ಸ್ಟಂಪ್ ಸ್ವಲ್ಪ ದೂರ ಇದ್ರು ಕೂಡ ರಫ್ ಮೇಲೆ ಬಿದ್ದಿದ್ದು. ಕ್ಲಾಸ್ ಡೆಲಿವರಿ ಇದು. ಬಟ್ ಅನ್ಫಾರ್ಚುನೇಟ್ 4 ರನ್.
Punjab ಇಗೆ ಹೇಗೂ ವಿನ್ ಆಗಲೇಬೇಕಲ್ವ, ಒತ್ತಡ ಅನಿವಾರ್ಯ.
2 ಬಾಲ್ ಹಾಕಿದ್ರೆ ಸ್ಟ್ರೇಟ್ ಒತ್ತಡ ಕಡಿಮೆ ಆಗಿದೆ.
ನೋಡಿ, 22 ಬಾಲ್ 21.
ಕೊನೆ ಬಾಲ್ ಇವಾಗ.
ಎಂತ ಆಗ್ತಾನೆ ಸ್ಪಿನ್ನರ್ ಹುಚ್ಚ. ಅದು ಇನ್ನೊಂದಿಟ್ಟ.
ಕ್ಯಾಚ್ ಅಂತ ಹೇಳಿರೋದು, ಆದ್ರೆ 4 ರನ್ಸ್ ಇಲ್ಲ. ವಧೇರಾ ವಧೆ ಮಾಡ್ತಾ ಇದ್ದಾರೆ RCB ಅವರ ವಧೆಗಳ ಮೂಲಕ.
ಯಾವ ಹುಚ್ಚ ಬೌಲರು
ಅಷ್ಟೇ ನರ್ವ್ ಹೋಲ್ಡ್ ಮಾಡಿದಾರೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ.
Preetizinta.
ಟೋಟಲ್ ಕಂಟ್ರೋಲ್ ಅಲ್ಲಿ ಇದ್ದಾರೆ. ಟಿಮ್ ಡೇವಿಡ್ ಬಂದಂತ ಇನ್ನಿಂಗ್ಸ್ ಬರ್ತಾ ಇರೋದು ನೆಹಲ್ ವಧೇರಾ ಇಂದ.
ಯಾವ ಇವನನ್ನೆಲ್ಲ ಅಂದರೆ ಇನ್ನು ಬ್ಯಾನ್ ಮಾಡ್ಬೇಕು ನಾನು ಆ ಸ್ಪಿನ್ನರ್ ಹುಚ್ಚ ಅಂತ.
ಮತ್ತೆ ಓವರ್ ಪಿಚ್ ಡೆಲಿವರಿ, ಮತ್ತೆ ಸ್ಲಾಟ್ ಅಲ್ಲಿ ವಿಡ್ತ್ ಬೇರೆ ಕೊಟ್ಟಿದ್ದಾರೆ ಇಲ್ಲಿ ಫ್ರೀ ಮಾಡ್ಕೊಡೋದಕ್ಕೋಸ್ಕರನೇ.
ಎಂತ ಈ ಓವರೆಲ್ಲ ವಿನ್ ಆಗ್ತಾರೆ.
ಮೂವಿಂಗ್ ಚೆನ್ನಾಗಿದೆ. ಹಾಕ್ದವ್ರೆ ಮಿಡ್ಲ್ ಬ್ಯಾಟ್ ಮಿಡ್ಲ್ ನಾಲ್ಕು ರನ್ ಇದ್ದೇ ಇದೆ ಇಲ್ಲಿ.
ಹೆಚ್ಚಂದ್ರೆ ಇನ್ನೊಂದು ಓವರ್ ತಗೊಂಡು ಆಯ್ತು, ಅವರಿಗೆ ವಾರ್ಮ್ ಅಪ್ ಆಗಿ ಆಯಿತು, ಕಾನ್ಫಿಡೆನ್ಸ್ ಬಂತು.
ಸ್ವಲ್ಪ ಬೇಜಾರಾಗ್ತಾ ಇದೆ ಪಿಚ್ ಅಂತ ಟೈಮಲ್ಲಿ ನೆಹಲ್ ವಧೇರಾ ಡಾಮಿನೇಟ್ ಮಾಡ್ತಾ ಇದಾರೆ ಇಲ್ಲಿ.
4 6 4 6 ಹೊಡೆದು 3 ಬಾಲ್ 14.
ಲೆಂತ್ ಹಾಕಿದಾಗ ಬಾಲ್ನ ಬಿಟ್ಟೇ ಇಲ್ಲ, ಬಟ್ ಓವರ್ ಪಿಚ್ ಹಾಕಿದಾಗ ಬಾಲ್ನ ಬಿಟ್ಟೇ ಇಲ್ಲ.
ಕರ್ಮ ಅವರದ್ದು. ಯಾವ ಸುಯಾಶ್ ಅಂತೇಳಿ ಹುಚ್ಚ ಬೌಲರ್.
ಬಟ್ ಇದು ಲೆಂತ್ ಆಗ್ತಿದೆ.
ಎಕ್ಸಾಕ್ಟ್ಲಿ.
ಸ್ವಲ್ಪ
ಲೆಂತ್ 4 ಬಾಲ್ ಲೆಂತ್ ಅಲ್ಲಿ ಆಗೋಗಿದ್ರೆ ಆಗಿರೋದು. ಇನ್ನು ಗೇಮ್ ಇತ್ತಲ್ಲಿ.
ಕಮೆಂಟ್ರಲ್ಲಿ ವಿಜಯ್ ಭಾರದ್ವಾಜ್ ಇದ್ದಾರೆ, ಮತ್ತೆ ಇನ್ನೊಬ್ರು ಯಾರು,
ಸೂಪರ್ ಸ್ಟ್ರೈಕರ್ ಈ ಪಂದ್ಯದಲ್ಲಿ ಟಾಪ್ ಆಫ್ ಲಿಸ್ಟ್ ಇದ್ದಾರೆ ಟಿಮ್ ಡೇವಿಡ್. ಎರಡನೇ ಸ್ಥಾನದಲ್ಲಿ ನೇಹಲ್ ವಧೇರಾ.
ನೇಹಲ್ ವಧೇರ ಅಂತ ಆಯ್ತವ, ನಂಗೂ ಗೊತ್ತಿಲ್ಲ.
ಯಾರು ಕಮ್ಮಿ ಬಾಲ್ಸ್ ಅಲ್ಲಿ ಜಾಸ್ತಿ ರನ್ಸ್ ಹೊಡಿತಾರಲ್ಲ ಅವ್ರಿಗೆ ಬರುವಂತ ಒಂದು ಪ್ರಶಸ್ತಿ ಇದು.
ನೇಹಲ್ ವಧೇರ ವಧೆ ಮಾಡ್ತಾನೆ RCB.
ರೈಟಿಂಗ್ ಯಾರಾದ್ರೂ 10 ಬಾಲ್ ಎದುರಿಸಿರ್ಬೇಕು.
ಈ ಸುಯಾಶೇ ಕಾರಣ ಎಂತ 14 ರನ್ ಕೊಟ್ಟ 4 ಬಾಲ್. ಈಗ 5ನೇ ಬಾಲ್ ಬಿಡ್ತಾ ಇದ್ದಾನೆ ನೋಡು. ಹೂ, ಸಿಕ್ಸರಿಗೆ ಹೊಡಿಲಿಕ್ಕೆ ನೋಡಿದ,
ಇನ್ನೊಂದು ಲೆಂತ್ ಕೇಳಿದರೆ ಇನ್ನೊಂದು ಅಟ್ ಲೆಂತ್ ಮಾತಾಡ್ಬೋದು ಲೆಂತ್ ಬಗ್ಗೆ.
ಅವರು ಹಂಗೆ ಮಾಡ್ತಾ ಇದಾರೆ, ಇವರು ಹಂಗೆ ಮಾಡ್ತಾರೆ.
ಸಿಕ್ಸರ್ ಹೊಡಿಲಿಕ್ಕೆ ನೋಡಿದ ಆಯ್ತಾ.
ಮುಂದಾಕಿದ್ರೆ ಗುತ್ತಾರೆ, ಬೀಟ್ ಟ್ರೆಂಡ್ ಹಿಂಗೇನೆ ಕಂಟಿನ್ಯೂ ಆಗ್ತಾ ಇದೆ ಇಲ್ಲಿ.
6 4 4 ಫಸ್ಟ್ 3 ಬಾಲ್ 14.
ಇಬ್ರು ಯಂಗ್ಸ್ಟರ್ಸ್ ಗಳ ಬ್ಯಾಟಿಂಗ್ ಚೆನ್ನಾಗೇ ಇದೆ ಇಲ್ಲಿ. ಇವ್ರು ಕಮ್ ಬ್ಯಾಕ್ ಮಾಡಿದ್ರು ಸುಯಶ್ ಶರ್ಮಾ.
ಮೊದಲು ಒಂದು ಓವರ್ ಹಾಕಿದ್ದ, ಆಗಲೂ ಒಂದು 4 1 6, ಅದು ವಧೇರನೇ ಹೊಡೆದದ್ದು.
ಆ ಕನ್ಸಿಸ್ಟೆನ್ಸಿ ನೋಡಿದ್ರೆ ಎಂತ ಮಿಸ್ಟ್ರಿ ಬೌಲರ್ ಇವರು. ಬ್ರಿಲಿಯಂಟ್ ಕಂಟ್ರೋಲ್ ಇತ್ತು ಅಂತಂದ್ರೆ ಇವ್ರನ್ನ ಎನಿ ಟೈಮ್ ಅಸ್ತ್ರ ತರ ಯೂಸ್ ಮಾಡ್ಬೋದು RCB ಈಗ್ಲೂ ಕೂಡ.
ವಧೇರ 14 ಬಾಲ್ 21. ಎಂತ ತಲೆ ಅವನದ್ದು.
ಶ್ರೇಯಸ್ ಶರ್ಮಾ ಅವರ ಸ್ಪೆಲ್ ಕೂಡ ಮುಕ್ತಾಯ ಆಗಿದೆ. 1 ಓವರ್ 25 ರನ್ ಕೊಟ್ಟಿದ್ದಾರೆ.
21 ರನ್ನಲ್ಲಿ ವಧೇರನ 21 ರನ್ನಲ್ಲಿ
ಈಗ 80ಕ್ಕೆ.
Honestly, I love my new fans.
ಒಂದು 10 18 19 ರನ್ ಇವನ ಓವರಲ್ಲೇ ಬಂದಿದೆ.
ಹಳೆ ಫ್ಯಾನ್ಸ್ ಸುಮ್ ಸುಮ್ಮನೆ ಗಲಾಟೆ ಮಾಡ್ತಾರೆ.
ಸ್ಪಿನ್ನರ್ ಈಗ ಕೊಟ್ಟಲ್ಲ ಅವನ ಓವರಲ್ಲಿ.
ಹೊಸ ಫ್ಯಾನ್ಸ್ ಮಾಡಲ್ಲ ಮತ್ತು ಅವರು ನಾನು ಹೇಳ್ದ ಹಾಗೆ ಕೇಳ್ತಾರೆ.
ಎಂತ ಅವಸ್ಥೆ.
ಹೊಸ ತಲೆಮಾರಿನ OMGLGC fans ಗೆಲ್ಲುವುದಷ್ಟೇ ಅಲ್ಲ.
RCB ಗೆಲ್ರಪ್ಪ. ಮ್ಯಾಚ್ ನೋಡೋ ಇಂಟ್ರೆಸ್ಟಲ್ಲಿ ನನಗೆ ನೀರು ಕುಡಿಯುವುದಾ ಬೇಡವಾ ಅಂತ ಅನಿಸ್ತಾ ಉಂಟು. ಯಾವಾಗ ಒಂದೊಂದು ಬಾಲ್ ಕೂಡ ಮಿಸ್ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ. ನೋಡು, RCB ಒಂದು 20 14 ಓವರ್ ಆದರೂ ಆಡಲಿ.
ನೋಡಿದೀವಿ ಯಾವ ತರ ಬ್ಲಾಸಮ್ ಆಗ್ತಾ ಇದೆ.
ಸ್ಟಾಪರ್ ಇದ್ದಾರೆ.
17 ಬಾಲಲ್ಲಿ 16 ಆಗಬೇಕು ಬಾಯ್ಸ್.
ಸ್ಟಾಪರ್ ಬಂದಿದ್ದು ನೇಹಲ್ ವಧೇರಾ ಎರಡು ಮಾಡಿದ್ದಾರೆ.
ಕಮಾನ್ RCB. Bhuvneshwar ಅಂತ ಇಟ್ಟಾಯ್ತಾ?
ವ್ಯತ್ಯಾಸ ಏನ್ ಕಾಣಿಸ್ತು ಅಂತಂದ್ರೆ, ಈ ಪಿಚ್ ಅಲ್ಲಿ ಹೊಡೆಯುವಂತ ಬೌಲರ್ ಇದ್ದಿದ್ದು ಬರೀ ಹೇಜಲ್ವುಡ್.
ಒಂದು 16 ಬಾಲ್ 15. ನಮ್ಮ RCBಯಲ್ಲಿ ಬೌಲರ್ ಇಲ್ರ?
ಅವ್ರ ಬೌಲಿಂಗ್ ಅನ್ಪ್ಲೇಯಬಲ್ ಅಂತ ಕಾಣಿಸ್ತಾ ಇತ್ತು.
ಇಲ್ಲ ಮಾರ್ರೆ, ಒಳ್ಳೆ ಬೌಲರ್ಸ್ ಇಲ್ಲ ಅಂತ.
ಯಾರು ಬಿಡ್ತಾ ಇದಾರೋ ಬೌಲರ್ಸ್ ಅವ್ರಿಗೆ ಅಷ್ಟು ಹೆಲ್ಪ್ ಕಾಣಿಸ್ತಾ ಇಲ್ಲ.
ಹೈಸಲ್ವುಡ್ ಒಬ್ಬ ಬಿಟ್ಟರೆ, ಆದರೆ ಅವನು ಸಹ ಒಮ್ಮೊಮ್ಮೆ ದುಬಾರಿ ಆಗ್ತಾನೆ.
ಇನ್ಫ್ಯಾಕ್ಟ್ ಮಾರ್ಕ್ ವಿಲಿಯಮ್ಸನ್ ಮಾಡಿದ್ದು ಹಂಗೇನೆ.
ಹೈಸಲ್ವುಡ್ ಲಾಸ್ಟ್ ಮ್ಯಾಚಲ್ಲಿ ನೋಡಿ ಎಷ್ಟು ರನ್ ಕೊಟ್ಟಿದ್ದಾನೆ.
ಸೊ ಈ ಪಿಚ್ ಬಗ್ಗೆ ಚರ್ಚೆ ಆಗತ್ತೆ. ನೆಕ್ಸ್ಟ್ ಬರುವಂತ ಪಂದ್ಯಗಳು ನೋಡಕ್ ಹೋಯ್ತು ಅಂದ್ರೆ, ಈ ಲೆಂತ್ ಅಲ್ಲಿ ಈ ಸ್ಟೀಪ್ ಬೌನ್ಸ್ ಇರೋದ್ರಿಂದ ಈ ತರ ಪಿಚ್ ಮೇಲೆ ಆಡೋಕ್ಕಂತೂ ಇಷ್ಟಪಡೋದಿಲ್ಲ RCB.
ಒಂದು ಸೋತ ಮ್ಯಾಚ್ ಒಂದುಂಟು. ಈ ಸಲ ಹೈಸಲ್ವುಡ್ ಒಳ್ಳೆ ಬೌಲಿಂಗ್ ಮಾಡಿದಾನೆ. Spinner ವಧೇರ ಇರುವವರೆಗೂ ಸ್ಪಿನ್ನರಿಗೆ ಕೊಡಬಾರ್ದು, ಫಾಸ್ಟ್ ಬೌಲರಿಗೆ ಕೊಡಬೇಕು.
ಹೇಜಲ್ವುಡ್ ಫಸ್ಟ್ ಎಫೆಕ್ಟಿವ್ ಅಂತಂದ್ರೆ ನೀವು ನ್ಯೂ ಬಾಲ್ ಫಸ್ಟ್ ಓವರಿನಲ್ಲಿ ಲೆಂತ್
ಅವನ ತಲೆ ಅವನದ್ದು ಆ ಸುಹಾಶಿ
ಎಷ್ಟ್ ಅರ್ಧಾಗಿ ಯಾಕೆ ಕೊಡ್ತೀರಾ ಬಾಲು?
18 ರನ್ ಕೊಟ್ಟಿದ್ದಾನೆ. Catch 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 catch
Shashank
catch catch catch. Yes, salt salt, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ತಿರ್ಗಾ ಲೆಂತ್ ಡೆಲಿವರಿ ಬಿಗಿ
ಎಸ್, ಶಶಾಂಕ್ ಹೋದ. ಆದರೂ ವಧೇರ ಇದ್ದಾನಲ್ಲಪ್ಪ ವಧೆ ಮಾಡಲಿಕ್ಕೆ.
ಆಗಿತ್ತು.
ಸೆನ್ಸ್ಲೆಸ್ ಕ್ರಿಕೆಟ್ ಇದು ನನ್ನ ಪ್ರಕಾರ ಶಶಾಂಕ್ ಕಡೆಯಿಂದ.
ಯಾ, ಶಶಾಂಕ್ ಔಟು.
ರನ್ನೇ ಬಾಲ್ ವದರ ಬರ್ತಾರೆ, ಬಟ್ RCBಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಲ್ಲಿ.
ವಧೇರ ಔಟ್ ಆಗಬೇಕಿತ್ತು. ವಧೇರ ಔಟ್ ಆದರೆ ಚೆನ್ನಾಗಿರೋದು.
ಎನಿ ಡೇ ಎನಿ ಟೈಮ್ ತಗೊಳ್ತಾರೆ.
ಆದರೂ
ಮತ್ತೆ ಬ್ರೇಕ್ ಅಂತ ಮಾಡ್ಕೊಂಡಿದೆ ಭುವನೇಶ್ವರ್ ಕುಮಾರ್.
ವಧೇರನ್ನು ವಧೆ ಮಾಡಿದರೆ RCB win ಪಕ್ಕ ಬರೆದು ಕೊಡ್ತೀನಿ ನೋಡಿ ಬೇಕಿದ್ರೆ.
ಇಲ್ಲಿದೆ ಆಡ್ ಆಂಗಲ್, ಆಕಾಶ ಕಡೆ ಇದೆ. ಫಸ್ಟ್ ಆರು ಹೊಡಿದ್ರಲ್ಲಿ ಇದು ಆನ್ the rail ಹೊಡೆಯುವಂತ ಪಿಚ್ ಅಲ್ಲ ಅಂತ ರಿಯಲೈಸ್ ಮಾಡಿದ್ದಾರೆ.
15 ರನ್ ಆಗಬೇಕು. ವಧೇರನಿಗೆ 2 ಬಾಲ್ ಸಾಕು, 3 ಬಾಲ್.
ನ್ಯೂ ಬಾಲ್ ಆಗಿ ಹಿಡಿತಾರೆ. ಸಾಲ್ಟ್ ಭುವಿಗೊಂದು ವಿಕೆಟ್ ಕೊಟ್ಟಿದ್ದಾರೆ ಅಷ್ಟೇ. ಇವ್ರೇನಂತ ಎಕ್ಸ್ಟ್ರಾ ಎಫರ್ಟ್ ಹಾಕಿಲ್ಲ.
RCB Shashank Singh 5 ಬಾಲಲ್ಲಿ 1 run ಮಾಡಿ ಹೋದ.
81 for 5 PBKS.
ಗೈಸ್, ನೀರು ಕುಡ್ದಾಗೆ ವಿಕೆಟ್ ಹೋಗ್ತಾವಲ್ಲ, ಹಾಗೆ ಇನ್ನೊಂದು ಗ್ಲಾಸ್ ನೀರು ಕುಡಿತಾನೆ ಆಯ್ತಾ. ವಿಕೆಟ್ ಇನ್ನೊಂದು ಹೋಗ್ತದ ನೋಡು. ಭುವನೇಶ್ವರ್ ಇನ್ನೊಂದು ವಿಕೆಟ್ ತೆಗಿದ ನೋಡು. ಆಗ ಕುಡ್ದ ಗ್ಲಾಸಲ್ಲೇ ಕುಡಿತಾನೆ ಆಯ್ತಾ ನೋಡು.
ಅದೇ ಗ್ಲಾಸ್, ಲಕ್ಕಿ ಗ್ಲಾಸ್. ನೋಡ, ಇನ್ನೊಂದು ವಿಕೆಟ್ ಹೋದರೆ ನೋಡ. RCB, come on RCB. ನೋಡ, ಆಗ ಆ ಗ್ಲಾಸಲ್ಲಿ ನೀರು ಕುಡಿದು ವಿಕೆಟ್ ಬಂದಿದೆ ಭುವನೇಶ್ವರಿಗೆ. ಈಗ ನೋಡ, ಅಯ್ಯೋ ಶ್ಯೆ, ಕುಡ್ದೆ ಬಟ್ ವಿಕೆಟ್ ಬರಲಿಲ್ಲ.
ಚೆನ್ನಾಗೇ ಮಾಡಿದ್ದಾರೆ ಬೌಲಿಂಗ್.
14 ಬಾಲಲ್ಲಿ 14 ಆಗಬೇಕು. ನೀರು ಕುಡ್ದೆ ಈಗ.
ವಧೇರ ಬರ್ತಾ ಇದ್ದಾರೆ. ಕಮ್ಮಿ ರನ್ ಇದ್ದಾಗ ಏನು
ಆಗ ಶಶಾಂಕ್ ಔಟಾಗಿಂತ ಮುಂಚೆ ನೀರು ಕುಡ್ಲಿಕ್ಕೆ ಹೋದಲ್ಲ, ಅದು ಲಕ್ಕಿ ಆಗಿರೋದು ಗ್ರೇಸಿ.
ಲೈನ್ ನೋಡಿದ್ರು ಈಸಿ ಸೇಮ್ ಟ್ರೆಂಡ್.
ಈಗ ಇನ್ನೊಂದು ಗ್ಲಾಸು ಕುಡ್ದು ಬಂದೆ.
ಅಂಟ್ರೋಗಾಗಿದೆ ಇವತ್ತಿನ ದಿವಸ ಈ ಪಿಚ್ ಮೇಲೆ ಎಲ್ರಿಗೂ.
ನೋಡ, ವಿಕೆಟ್ ಹೋಗ್ತದ ನೋಡು.
ಶಶಾಂಕ್ ಸಿಂಗ್ ಇನ್ಫ್ಯಾಕ್ಟ್ ಅವ್ರ ಬಗ್ಗೆ ಸಾಕಷ್ಟು ಇಟ್ಕೊಂಡಿದ್ರು ಬಟ್ ಹೊಡೆದಿದ್ದು ಎಲ್ಲಿ ಹೈಟ್ ಹೋಗಿದೆ, ಡಿಸ್ಟೆನ್ಸ್ ನೋಡಿ, ಎಲ್ಲಿ ಕ್ಲಿಯರೇ ಆಗಿಲ್ಲ.
ವಿಕೆಟ್ ಹೋದರೆ ನೀರಿಗೆ ಏನೋ ಒಂದು ಲಕ್ ಉಂಟು ಅಂತ ಲೆಕ್ಕ. ನೋಡ ನೋಡ, ಕಮಾನ್ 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 ಭುವನೇಶ್ವರ್.
ಮಾರ್ಕಸ್ ಸ್ಟೋಯಿನಿಸ್ಗಿಂತ ಮುಂಚೆ ಕಳ್ಸಿದ್ರು ಶಶಾಂಕ್ ಇನ್ನೊಂದು ಬಂದಿದ್ದಾರೆ ಮಾರ್ಕಸ್ ಸ್ಟೋಯಿನಿಸ್, ಬಗ್ಗೆ ಮಾಡ್ಲಿಲ್ಲ.
ಭುವನೇಶ್ವರ್ ವಿಕೆಟ್ ಸಿಕ್ಕಿತು. ಎರಡನೇ ಗ್ಲಾಸ್ ನೀರು ಕುಡಿದೆ, ಎರಡನೇ ವಿಕೆಟ್ ಸಿಗಲೇಬೇಕು ಈಗ. ನೋಡು ನೀರಿನ ಪವರ್.
ಬಟ್ ಈಗ ರನ್ನೇ ಬಾಲ್ ಆಗಿರೋದ್ರಿಂದ ಇಲ್ಲೇನಂತ
14 ಬಾಲಲ್ಲಿ 14 ಉಂಟು.
ವಧೇರ ಸ್ಟ್ರೈಕ್ ಅಲ್ಲಿ ಈ ಹಂತದಲ್ಲಿ
ವದೇರ ಸ್ಟ್ರೈಕಲ್ಲಿದ್ದಾನೆ.
ಚೆನ್ನಾಗಿ ಪಿಕ್ ಮಾಡಿದ್ದಾರೆ. 6 ರನ್ ಕೂಡ ಎತ್ತಾಕ್ತಾರೆ ವಧೇರ.
6 ಆಯ್ತು.
ಗೇಮ್ ಚೇಂಜಿಂಗ್ ಇನ್ನಿಂಗ್ಸ್ ಬರ್ತಾ ಇದೆ ಯಂಗ್ಸ್ಟರ್ ಇಂದ.
ವದೇರ ವದೇರ ವಧೆ ಮಾಡಿದ RCBಯನ್ನು. ಶ್ಯಾ, ಬಹುಶಃ ನೀರು ನಾನು
ಬ್ರಿಲಿಯಂಟ್ ಥಿಂಕಿಂಗ್ ಇದೆ. In fact across the crease move ಆಗ್ತಾ ಇದ್ದಾರೆ. ಅಕ್ರಾಸ್ the crease move ಆದಾಗ ಏನಾಗುತ್ತೆ, ಲೆಗ್ ಸ್ಟಂಪ್ ಮೇಲೆ ಆಪ್ಷನ್ಸ್ ಓಪನ್ ಆಗುತ್ತೆ. ಅದನ್ನೇ ಮಾಡ್ತಾ ಇರೋದು ಇಲ್ಲಿ. ಸ್ಪೆಷಲಿ ಭುವಿ ಸ್ವಲ್ಪ ಲೆಗ್ ಸ್ಟಂಪ್ ಮೇಲೆ ಡ್ರಿಫ್ಟ್ ಆಗಿದ್ದು, ಅವ್ನ ಕಾಲ್ ಮೇಲೆ ಇತ್ತು ಅಂತಂದ್ರೆ ಬಾಲ್ ಬಲ್ಗೆ ಬ್ರಿಲಿಯಂಟ್ ಆಗಿ ಯೂಸ್ ಮಾಡ್ತಾರೆ.
ಕುಡಿತೇನೆ ಅಂತೇಳಿ ಹೋಗಿ ಕುಡಿದು ತಪ್ಪಾಯ್ತಾ ಅಂತ ಸುಮ್ಮನೆ ಹೀಗೆ ಕುಡಿಬೇಕಿತ್ತು.
ಬಟ್ ಈ ಸಿಕ್ಸ್ ಫ್ಯಾಂಟಾಸ್ಟಿಕ್ ಗೊತ್ತಿರುತ್ತೆ, ಎತ್ತಾಕಿದ್ದಾರೆ ಖಂಡಿತ ಹೌದು. ಬಟ್ ಡಿಸ್ಟೆನ್ಸ್ ಏನ್ ಚೆನ್ನಾಗಿ ಟ್ರಾವೆಲ್ ಆಗಿದೆ.
ಛೇ,
ಸಿಕ್ಸ್ ಬಂದ್ಮೇಲೆ ಈಸಿ ಆಗೋಯ್ತು. I think ಇಡೀ ಪ್ಲೇಯರ್ಗೆ ಸಖತ್ ಇನ್ನಿಂಗ್ಸ್ ಈ ನೆಹಲ್ ವಧೇರೆಯಿಂದ ಬಂದಿದೆ ಇವತ್ತು.
Wadhera ಹೋಗ್ತಾನೆ ಅಂತ ಅನ್ನಿಸ್ತಾ ಉಂಟು ನನಗೆ. ನೋಡೋ, ನಾನು ಕುಡ್ದ ನೀರು ಈಗ ಸಿಂಗಲ್ ಮಾಡ್ತಾನೆ.
8 ರನ್ ಅಷ್ಟೇ ಬೇಕಾಗಿರೋದು 13 ಬಾಲಲ್ಲಿ.
ನೆಕ್ಸ್ಟ್ ಸ್ಟ್ರೈಕ್ ತಗೊಳ್ಳಿಕ್ಕೆ 13 ಬಾಲ್ 8 ಆಗಬೇಕು.
ಇವರೇನೆ 18 ಬಾಲಲ್ಲಿ 29. ಟಿಮ್ ಡೇವಿಡ್ ಏನ್ ಮಾಡಿದ್ರಲ್ಲ RCBಗೆ, ಆ ಕೆಲಸ ವಧೇರ ಮಾಡ್ತಾ ಇದ್ದಾರೆ.
ಛೇ,
ಟಿಮ್ ಡೇವಿಡ್ ಪಾಪ ಗೊತ್ತಿರಲಿಲ್ಲ ಏನ್ ಟಾರ್ಗೆಟ್ ಅಂತ.
ವಧೇರ ವಧೆ ಮಾಡ್ತಾನಲ್ಲಪ್ಪ RCBಯನ್ನು.
ಅವರು ಹೋರಾಟ ಕೊಟ್ರು, 50 ರನ್ ಮಾಡಿದ್ರು.
ವಧೇರ ಅಂತ ತೆಗೀರು.
ಟಾಟಾ IPL ಇತಿಹಾಸದಲ್ಲಿ ಫಸ್ಟ್ 50 ಬಂದಿದೆ ಅವ್ರ ಬ್ಯಾಟಿಂದ.
ಈಗ ಪಟಕ್ ಆಯಿತು. ಕೊಹ್ಲಿ ಎಕ್ಸ್ಪ್ರೆಷನ್ ನೋಡುವಾಗಲೇ ಗೊತ್ತಾಗ್ತದೆ.
ವಧೇರಾನೇ ಟಾರ್ಗೆಟ್ ಏನು. ಸೊ ಹಾಗಾಗಿ ಚೆನ್ನಾಗಿ ಆಡ್ತಾರೆ ಆಲ್ರೆಡಿ.
ಹೆಚ್ಚಿನವರು RCB ಅವರೆಲ್ಲ ಎದ್ದು ಹೋಗ್ತಾ ಇದ್ದಾರಪ್ಪ ನೋಡಿ. ಸೋಲ್ತಿತ್ತು ಮ್ಯಾಚ್ ಅಂತ ಆಯ್ತು.
4 ಓವರ್ ಸಾಧ್ಯತೆ ಇದೆ.
ಛೀ ಛೀ, 4.
ಅಷ್ಟು ಚೆನ್ನಾಗಿ ಟೈಮ್ ಮಾಡಿರೋದು ವಧೇರ ಅವರು. ಕ್ಲಾಸ್ ಬ್ಯಾಟಿಂಗ್ ಇದು.
2 ಓವರಲ್ಲಿ 4.
12 ಓವರ್ ಆಗಿದೆ, 92 5.
ಕರ್ಮ ಇವರದ್ದು.
24, 24, 24.
ಎಂತ ಅವಸ್ಥೆ. ಸೋತಿತ್ತು ಬಾಯ್ಸ್. 2 ಓವರಲ್ಲಿ 4 ಆಗಬೇಕು. ವಧೇರ ವಧೆ ಮಾಡಿದ.
ಡಾಟ್.
ವಧೆ ಆಯಿತು ಗಾಯ್ಸ್. 2 ಓವರಲ್ಲಿ 4 ರನ್ ಆಗಬೇಕು. ಒಂದು ಓವರಲ್ಲಿ 1 ರನ್ ಆಗಬೇಕು. ನೆಕ್ಸ್ಟ್ ಓವರಲ್ಲಿ 2 ರನ್ ಆಗಬೇಕು. ಆದರೆ ಒಂದು ಮಜಾ ಇರ್ಬೋದು. ಇದು ಇನ್ನು ಗತಿ ಇದುವೇ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ.
ಏನಪ್ಪ ಇದು? ವೆಯ್ಟ್ ವೆಯ್ಟ್, ಕಲ್ಲು ಒಣಗ್ಲಿ.
ಆದರೂ ಮನಸ್ಸಿನ ಆಳದಲ್ಲಿ ಒಂದು ಹಕ್ಕಿ ಕೂಗ್ತಾ ಉಂಟು.
ಒಣಗಿದ ಕಲೆಯನ್ನು ಸರ್ಫ್ ಎಕ್ಸೆಲ್ ನೋಡಿಕೊಳ್ಳುತ್ತೆ.
ಅದೇನು ಹೇಳ್ತದೆ ಗೊತ್ತುಂಟ? ಈ ಸಲ ನಮ್ಮದೇ RCB ಬಿಟ್ಕೊಡೋ ಮಾತೇ ಇಲ್ಲ.
Ramraj
40 degree bench ಕಾವಲಿ ಹಾಗೆ ಮಾಡ್ತಾ ಇದ್ದಾರೆ.
ಬನ್ರಪ್ಪ, ಅಡ್ವರ್ಟೈಸ್ ಇನ್ನೂ ಮುಗಿತಾ ಇಲ್ಲ. ಸಿಕ್ಸ್ ಇಟ್ಟ.
ಬೇಕಾಗಿತ್ತು ಗ್ಲಾಡಿಯೇಟರ್ ಇಂದ ಬಿಗ್ ಹಿಟ್ ಸಿಕ್ಸ್ ಮೂಲಕ ಪಂದ್ಯನ ಗೇಮ್ ಸೆಟ್ ಅಂಡ್ ಮ್ಯಾಚ್ ಮಾಡ್ತಾ ಇರೋದು ಯಾರು ಅಂದ್ರೆ ಮಾರ್ಕಸ್ ಸ್ಟಾಯ್ನಿಸ್.
ಅಯ್ಯೋ,
ಬ್ಯಾಟಲ್ ಆಫ್ ರೆಡ್ಸ್ ಅಲ್ಲಿ Punjab ಕಿಂಗ್ಸ್ ಅವರು ಬೀಟ್ ಮಾಡಿದ್ದಾರೆ ಇಲ್ಲಿ RCB ನ.
ಸಿಕ್ಸ್ ಹೊಡೆದು ವಿನ್ ಮಾಡಿದ. ಶ್ಯೆ.
RCBಗೆ hat-trick of home losses ಇಲ್ಲಿ ಈ ಹಂತದಲ್ಲಿ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ, ಜ್ಞಾಪಕ ಇರಲಿ, ಮಿನಿಮಮ್ 7 ಗೇಮ್ ಆಡ್ಬೇಕು RCB ಮನೆ ಅಂಗಣದಲ್ಲಿ.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮ್ಯಾಚ್ ಆದಕ್ಕೆ RCB ಸೋಲುದ.
ಈ ತರ ಇರುವಾಗ 3ಕ್ಕೆ 3 ಸೋತಿರೋದು, ಕಮ್ಬ್ಯಾಕ್ ಮಾಡ್ಬೇಕಾಗಿರೋದು. ಬಟ್ ಖುಷಿಯಾಗಿರ್ತಾರೆ ಯಾರು ಅಂದ್ರೆ ಅದು Punjab, ಯಾಕಂದ್ರೆ ಮಾಡಿದ್ದಾರೆ ಒಳ್ಳೆ ಜಾಬು.
ಶ್ಯೆ. Punjab 5 ವಿಕೆಟಿಂದ ಗೆಲ್ತು ಗೈಸ್.
ಈ ಒಂದು ಪಂದ್ಯನ 5 ವಿಕೆಟ್ ಇಂದ ಗೆದ್ದಿರೋದು Punjab ಕಿಂಗ್ಸ್.
ಅಂತ Bengaluru ಲ್ಲಿ ಬಂದು ಬಲ್ಲೆ ಬಲ್ಲೆ ಮಾಡಿದ್ರಲ್ಲ ಮಾರ್ರೆ.
Want to know the secret of my success?
ಆದರೂ RCB
Bengaluru, the center of my success.
come on, ಈ ಸರಿ ನಮ್ಮದೇ.